ವೀಕ್ಷಕರೇ, M4 Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ಎಂ.ಎ. ನದಾಫ್. ಬನ್ನಿ, ಇವತ್ತಿನ ಮಹತ್ವದಂಥ ಸುದ್ದಿ ವೀಕ್ಷಿಸೋಣ. ವಿಜಯಪುರದಲ್ಲಿ ಜಾತಿ ಜನಗಣತಿ ಕುರಿತು ಕಾಂಗ್ರೆಸ್ ಪಕ್ಷದ ಮುಖಂಡರ ಪತ್ರಿಕಾಗೋಷ್ಠಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಡಾಕ್ಟರ್ ರಾಜು ಆಲ್ಗೂರ್, ಹಮೀದ್ ಮುಷರೀಫ್ ಹಾಗೂ ಟಪಾಲ್ ರವರು ಉಪಸ್ಥಿತ ಇದ್ದರು. ಇನ್ನೂ ಅನೇಕ ಕಾರ್ಯಕರ್ತರು ಹಾಗೂ ಅನೇಕ ಗಣ್ಯಮಾನ್ಯ ವ್ಯಕ್ತಿಗಳು ಕೂಡ ಈ ಒಂದು ನಡೆದ
ಅದ್ರ ಬಗ್ಗೆ ಮುಲ್ಲಾ ಅವ್ರು ಹೇಳಿ.
ಉಪಸ್ಥಿತ ಇದ್ದರು.
ಸರ್, ಈಗ ಸಿಎಂ ಸಿದ್ದರಾಮಯ್ಯ ಅವರು ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ಳಿಕ್ಕೆ, ತಮ್ಮ ಒಂದು ಸೀಟ್ ಉಳಿಸ್ಕೊಳ್ಳಿಕ್ಕೆ ಈ ಜಾರಿ ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ.
ಆಮೇಲೆ ಉತ್ತರ ಕೊಡೋಣ, ಅದಕ್ಕೆಲ್ಲ ಮುಂದೆ ನೀವು ಪ್ರಶ್ನೆ ಆಮೇಲೆ ಅಭಿಪ್ರಾಯ ಕೊಡಿ.
ನಮ್ದು ಕ್ಯಾಮ್ರಾ ರೋಲ್ ಇರ್ತದೆ ಸರ್. ದಯವಿಟ್ಟು ಒಬ್ರು ಮಾತಾಡಿದ್ರೆ ಪೂರ್ಣ ಆದ್ಮೇಲೆ ನಮ್ಗೆ ಯಾರು ಒಬ್ರು ಮಾಡ್ಲಿಕ್ಕೆ ಅವ್ರದ್ದು ಇವ್ರದ್ದು ಎರಡನ್ನೂ ಕಟ್ ಮಾಡ್ಕೊಳಕ್ ಆಗಲ್ಲ. ಅದಕ್ಕೆ ಒಬ್ರು ಮುಗಿಸಿದ್ರೆ ಅಂದ್ರೆ ನಿಮ್ ಪ್ರಶ್ನೆ ಮುಗಿಸಿ.
ಕೇಳಿ ಸರ್, ನಿಮ್ಮ ಪ್ರಶ್ನೆ ಕೇಳಿ.
ಏನಿಲ್ಲ ಸರ್, ಸಿದ್ದರಾಮಯ್ಯ ಅವರು ಹೇಳಿ, ಸಿದ್ದರಾಮಯ್ಯ ಅವರು ತಮ್ಮ ಸೀಟ್ ಉಳಿಸ್ಕೊಳ್ಳಿಕ್ಕೆ ಈ ರೀತಿ ಒಂದು ಏನು ಅಂತಂದ್ರೆ ಈ ಒಂದು ಜಾತಿ ಗಣತಿ ಬಹಿರಂಗ ಪಡಿಸಬೇಕು ಬೇಡ, ಈ ಅದಕ್ಕೆ ಒಂದು ಅರಬಿ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳಿ ಬಿಜೆಪಿ ಆರೋಪ.
ನೋಡಿ, BJP ಅವರು ಸಿದ್ದರಾಮಯ್ಯ ಸಾಹೇಬರ ಸಾಮಾಜಿಕ ಹಿನ್ನೆಲೆ ಅವ್ರಿಗೆ ಅರಿವಿಲ್ಲ. ಸಾಮಾಜಿಕ ಹೋರಾಟಗಳ ಅವ್ರು ಮಾಡಿರ್ತಕ್ಕಂಥ ಹೋರಾಟಗಳ ಬಗ್ಗೆ ಅವ್ರಿಗೆ ಅರಿವಿಲ್ಲ. ಯಾವಾಗಲೂ ಕೂಡ ಸಾಮಾಜಿಕ ಬದ್ಧತೆಯಿಂದ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ಅವರು, ಇಲ್ಲಿವರೆಗೆ ಇದ್ದವರು. ಅವ್ರಿಗೇನು ಅಗತ್ಯಿಲ್ಲ. ಇನ್ನೇ ಒಂದು 2-3 ತಿಂಗಳಾದ್ರೆ ಅವ್ರು ದೇವರಾಜ ಅರಸನ ಅವಧಿ ಮೀರಿಸ್ತಾರೋ. ಅದು ಆ ತಂತ್ರಗಾರಿಕೆ ಮಾಡೋದಿಲ್ಲ. ಏನು ನನ್ನ ಅವಧಿ ಇದೆ, ನನ್ನ ಅವಧಿಯಲ್ಲಿ ಧ್ವನಿ ಇಲ್ಲದ ಜನಕ್ಕೆ ಧ್ವನಿಯನ್ನು ಕೊಡಬೇಕು, ಅವಕಾಶಗಳಿಲ್ಲದ ಜನಕ್ಕೆ ಹೆಚ್ಚು ಅವಕಾಶಗಳನ್ನು ಕೊಡಬೇಕು. ಈಗ ಕೆಲವು ಜಾತಿಗಳನ್ನು ಇಲ್ಲಿವರೆಗೆ ಗುರುತಿಸಿರಲಿಲ್ಲ. ಕೆಲವು ಒಂದು 100 ಜಾತಿ, 10 ಜಾತಿ, 100 ಜನ ಅದಾರೆ ಒಂದೊಂದು ಜಾತ್ಯಾಗ, ಒಂದೊಂದು ಜಾತ್ಯಾಗ ಒಂದು 200 ಮಂದಿ ಅದಾರೆ. ಅಂಥ ಜಾತಿಯನ್ನು ಇಲ್ಲಿವರೆಗೆ ಯಾರೂ ಕೂಡ ಗುರುತಿಸಿರಲಿಲ್ಲ. ಈ ಆಯೋಗದಲ್ಲಿದೆ, ಈ ವರದಿಯಲ್ಲಿದೆ ಅದು. ಅಂಥ ಕೆಲಸ ಕೂಡ ಮಾಡಿದ್ದಾರೆ. ಅವ್ರೇನು BJP ಅವರು ಆರೋಪ ಮಾಡ್ತಾರಲ್ಲ, ಸತ್ಯಕ್ಕೆ ದೂರವಾಗಿರ್ತಕ್ಕಂಥ.
ನಿಮಗೆ ವಿಶ್ವಾಸ ಇದೆ ಸರ್ ಸಿದ್ದರಾಮಯ್ಯ ಅವರು ಇದನ್ನ ಜಾರಿ
ಖಂಡಿತವಾಗಿ ಮಾಡ್ತಾರೆ, ಮಾಡಲೇಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ.
ಸರ್, ಯಾವ್ದೋ ಸಪೋಸ್ ನಿಮ್ಮ ಕಾಂಗ್ರೆಸ್ MLAಗಳೇ ಅಪೋಸ್ ಮಾಡಿ ಇದನ್ನ ತಡಿ ಹಿಡಿದ್ರಂತಂದ್ರೆ ನಿಮ್ಮದು ಮುಂದಿನ ಕ್ರಮ ಏನು?
ನಮ್ಮ ನೋಡ್ರಿ, ರಾಜ್ಯದಲ್ಲಿ ಏನು ಎಲ್ಲ ಜನ ಹೋರಾಟ ಮಾಡಬೇಕು, ನಾವು ಹೋರಾಟದಲ್ಲಿ ಭಾಗವಹಿಸ್ತೀವಿ. ಇದನ್ನು ಜಾರಿಗೆ ತೊಗೊಂಬರ್ರಿ ಅಂತ.
ನೋಡಿ, ತಮ್ಗೆ ಹೊಸ್ಮನಿಯವರೇ, ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿ ಅಹಮದಾಬಾದ್ನಲ್ಲಿ ವರ್ಕಿಂಗ್ ಕಮಿಟಿಯಲ್ಲಿ ಸ್ಪಷ್ಟವಾದಂಥ ನಿರ್ಣಯ ಆಗಿದೆ. ಈ ಜಾತಿ ಗಣತಿಯನ್ನು ಕಾಂಗ್ರೆಸ್ ಪಕ್ಷ ಪ್ರತಿ ರಾಜ್ಯದಲ್ಲೂ ಕೂಡ ಯಾವಾಗ ಅಧಿಕಾರಕ್ಕೆ ಬರ್ತಂತೆ ಅನುಷ್ಠಾನ ಮಾಡಲೇಬೇಕು ಅಂತ ಹೇಳಿ ಮೊದಲ ಆದ್ಯತೆ ಮೇರೆಗೆ. ಅದಕ್ಕೆ ನಾವು ಕಾಂಗ್ರೆಸ್ ಪಕ್ಷದ ವಿರೋಧಿಗಳಲ್ಲಿ ಈಗ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರು ಏನು ಹೇಳ್ಯಾರ ಅದನ್ನು ಜಾರಿಗೆ ತೊಗೊಂಬರ್ರಿ ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಹೋರಾಟ ಮಾಡ್ತೀರಾ ಹಾಗಿದ್ರೆ ಅಂತ?
ಯಾರು ಹೋರಾಟ ಖಂಡಿತವಾಗಿ ಮಾಡ್ತೀವಿ, ಖಂಡಿತವಾಗಿ ಮಾಡ್ತೀವಿ.
ಆಲ್ಗೂರ್ ಸರ್, ಈಗ ಪಕ್ಷದ ಪ್ರಣಾಳಿಕೆ ಒಳಗಿತ್ತು, ಎಲ್ಲರ ಸಹಮತಿಯಿಂದಾನೇ ಆಗ್ತಾ ಇರೋದು. ಆದ್ರೂ ಅಪಸ್ವರ ಎತ್ತಾರಂದ್ರೆ ನಿಮ್ಮಲ್ಲಿ ಅಹಿಂದ ವಿರೋಧಿಗಳದಾರ ಅಂದಂಗೈತೆ ಕಾಂಗ್ರೆಸ್.
ಇಲ್ಲ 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 ಇಲ್ಲ
ಇಲ್ಲ, ಪಕ್ಷದ ಪ್ರಣಾಳಿಕೆ ಒಳಗಿತ್ತು, ಮತ್ತೆ ಎಲ್ಲರ ಸಮ್ಮತಿ ಆಯೋಗ ರಚನೆ ಆಗಿರೋದು, ಎಲ್ಲ ನೇಮಕ ಆಗಿರೋದು, ಸಮೀಕ್ಷೆ ಆಗಿರೋದು.
ನೋಡಿ.
ಈಗ ಅಪಸ್ವರ ಎತ್ತಾರಂದ್ರೆ ಅವ್ರ ಎದೆಯಲ್ಲಿ ಅಹಿಂದ ವಿರೋಧಿ ನೀತಿ ಇದೆ, ಈ ಧೋರಣೆ ಇದೆ ಅಂತ ಅನಿಸ್ತಾ ಇಲ್ಲ ಯಾಕೆ ನಿಮ್ಗೆ?
ಈಗ ಕೆಲವು ಮಂದಿ ಹಂಗಿರ್ಬೋದು, ಇಲ್ಲ ಅಂತ ಹೇಳಂಗಿಲ್ಲ.
ಇರ್ಬೋದು ಅಂತಲ್ಲ.
ಇಲ್ಲ ಇಲ್ಲ, ನಾನು ಹೇಳೋದು ಕೇಳ್ರಿ. ಇನ್ನು ಕೆಲವು ಮಂದಿ ಪ್ರಾಮಾಣಿಕವಾಗಿ ನಮ್ಮ ಜನಸಂಖ್ಯೆ ಹೆಚ್ಚಿದೆ, ಲಿಂಗಾಯತರಾಗಿರ್ಬೋದು, ಒಕ್ಕಲಿಗರಾಗಿರ್ಬೋದು, ನಮ್ಮ ಜನಸಂಖ್ಯೆ ಹೆಚ್ಚಿದೆ. ಎಲ್ಲೋ ಏನೋ ಯಾರ್ಯಾರು ಏನೇನೋ ಬರ್ಸಿ, ಕೆಲವು ಮಂದಿ ಗಾಣಿಗ ಬರ್ಸ್ಯಾರ, ಕೆಲವು ಬಣಜಿಗರ ಬರ್ಸ್ಯಾರ, ಕೆಲವು ಮಂದಿ ಬರೇ ಲಿಂಗಾಯತ ಬರ್ಸ್ಯಾರ. ಈ ಕಾರಣಕ್ಕೆ ಅದಕ್ಕೆ ನ್ಯಾಯ ಕೊಡ್ರಿ, ಅದನ್ನು ಸರಿಪಡಿಸ್ರಿ ಅಂತ ಹೇಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ.
ಸರ್, ಇಲ್ಲ, ಪಕ್ಷದ ಆಂತರಿಕ ಚೌಕಟ್ಟಿನಲ್ಲಿ ಆಗ್ಬೇಕಾಗಿರೋ ಚರ್ಚೆ ಸರ್, ಆಲ್ಗೂರ್ ಸರ್, ಪಕ್ಷದ ನಾಲ್ಕು ಗೋಡೆಗಳ ಮಧ್ಯೆ ಆಗ್ಬೇಕಾಗಿರೋ ಚರ್ಚೆ, ಪಕ್ಷದ ಆಂತರಿಕವಾಗಿ ಸರ್ಕಾರದ ಮಟ್ಟದಲ್ಲಿ ಆಗ್ಬೇಕಾಗಿರೋ ಚರ್ಚೆ ಬಹಿರಂಗ ಹೇಳಿಕೆ ಒಳಗೆ ಬರ್ತಾ ಇದೆ ಅಂದ್ರೆ ಇದು ಮನಸ್ಥಿತಿ ತೋರಿಸ್ತಾ ಇದೆ.
ಮುಂದೇನು ಹೋಗಂಗಿಲ್ಲ. ನೋಡ್ರಿ, ನಮ್ಮದು ಆಂತರಿಕ ಪ್ರಜಾಪ್ರಭುತ್ವ ಇರ್ತಕ್ಕಂಥ ರಾಜಕೀಯ ಪಕ್ಷ. ನಾವು BJP ಜೊತೆ ಏಕಪಕ್ಷೀಯವಾಗಿ ನಿರ್ಧಾರ ತೆಗೆದುಕೊಳ್ಳಂಗಿಲ್ಲ. ಎಲ್ಲರ ಅಭಿಪ್ರಾಯ ಆಂತರಿಕವಾಗಿ ತೆಗೆದುಕೊಂಡೆ ನಾವು ತೀರ್ಮಾನ ಮಾಡ್ತೀವಿ.
ಮತ್ತೆ ಈಗ ಅಪಸ್ವರ ಬಹಿರಂಗ ಆಗ್ತಾ ಇದೆ ಅಲ್ಲ ಸರ್?
ಇಲ್ಲ, ಅದಕ್ಕೆ ಅಪಸ್ವರ ಅನ್ನೋದು ಅವ್ರು ನಾವು ಅಭಿಪ್ರಾಯ ಇರ್ತೀವಿ ನಾವು.
ನಿಮ್ಮ ಲೀಡರ್ಶಿಪ್ ಬಗ್ಗೆ
ಅಭಿಪ್ರಾಯ ಮೊದಲೇ ಇದಾಗಬೇಕಾಗಿತ್ತಲ್ರಿ, ಇದನ್ನ ನಾವು ನಿರ್ಧಾರ ಮಾಡ್ಬೇಕಾ?
ಅದನ್ನ ಅಲ್ಲೇ ಪಕ್ಷದೊಳಗೆ
ನೋಡಿ, ಅಂತಿಮವಾಗಿ ಹೇಳ್ತೀವಿ ನಾವು, ಇದು ಅವರ ಜಾತಿಗಳ ಬಗ್ಗೆ ನ್ಯಾಯ ಪಡಲಿಕ್ಕೆ ಅವರಿಗೆ ಸರ್ವ ರೀತಿಯ ಸ್ವಾತಂತ್ರ್ಯ ಇದೆ. ಅದಾಗಿ ಕೂಡ ಇದನ್ನು ಜಾರಿಗೆ ಆಗದೇ ಇದ್ದರೆ ನಾವು ಯಾರ ಮುಖವನ್ನು ನೋಡಂಗಿಲ್ಲ, ನಾವು ಹೋರಾಟಕ್ಕೆ ಇಳಿತೇವೆ. ಆಯ್ತಾ?
ಬಾಸ್ಗಿ ಸರ್, ನಿಮ್ಮ ಉತ್ತರಕ್ಕೆ ನಾನು ಹೇಳ್ತೀನಿ ಸರ್, ಇದು
ವಿರೋಧಿಲ್ಲ, ಯಾವ ಉಳ್ಕಿ ಸಮಾಜ
ನಾವು ಈಗ ಅವ್ರಿಗೆ ನ್ಯಾಯ ಕೊಡ್ಲಕ್ಕೆ ಎಲ್ಲೆಲ್ಲಿ ನಾವು ಅಹಿಂದ ವರ್ಗದವ್ರು ಎಲ್ಲಿ ಕೂಡ ವಿರೋಧಿಗಳಿಲ್ಲ.
ನಮಗೆ ನ್ಯಾಯ ಬೇಕಂತ ಹೇಳ್ತಾರೆ.
ಸಪ್ರೇಟ್ ಸರ್ವೆ ಆಗಿ ಅವ್ರದ್ದು ಕೋಟಿ ಇದ್ರೆ ಕೋಟಿ ಜನ ಅವ್ರದ್ದು ನೀವು ನಮೂದನೆ ಮಾಡಿರಿ. ಇರ್ಲಿಕ್ಕಂದ್ರೆ ಏನು ಯಥಾಸ್ಥಿತಿಗೆ ಒಪ್ಪೋರಿ.
ಅವರು ಆನ್ಸರ್ ಹೇಳ್ತಾ ಇದ್ದಾರೆ.
ಯಥಾಸ್ಥಿತಿ ಏನಿದೆ ಅದಕ್ಕೆ ಒಪ್ಪೋರಿ.
ಪ್ರಶ್ನೆಗೆ ಆನ್ಸರ್ ಅವ್ರಲ್ಲಿ.
ನೀವು ಸರ್ವೆ ಮಾಡಿಸ್ರಿ, ಮತ್ತು ಅದೇ ರಿಸಲ್ಟ್ ಬಂದಾಗ ಅದನ್ನು ಒಪ್ಕೋಬೇಕಲ್ಲ.
ನಾವು ಹೇಳೋದು ಇವತ್ತು ನಾವು ಯಾಕೆ ಈ ಸಭೆ ಕರೆದೀವಿ ಅಂದ್ರೆ, ಸಿದ್ದರಾಮಯ್ಯ ಅವರಿಗೆ ನೈತಿಕ ಬೆಂಬಲ ಕೊಡಬೇಕು, ರಾಜ್ಯ ಅವ್ರ ಹಿಂದಿದೆ, ಅಹಿಂದ ವರ್ಗ ಅವ್ರ ಹಿಂದಿದೆ, ಇದನ್ನು ಜಾರಿ ಮಾಡ್ರಿ, ನೀವು ಸಂಪುಟದಲ್ಲಿ ಚರ್ಚೆ ಮಾಡಕ್ಕೆ ಸೀಮಿತಗೊಳಿಸ್ಬೇಡ್ರಿ ಅಂತ ಹೇಳಿ ಈ ಉದ್ದೇಶ.
ಅಲ್ಲ ಅಲ್ಲ ಅಲ್ಲ
ಆಲ್ಗೂರ್ ಸರ್ ಒಂದು ಸಬ್ಮಿಷನ್, ಯತ್ನಾಳ್ ಅವರು
ಡೈವರ್ಟ್ ಮಾಡಬೇಡ್ರಿ. ಇಲ್ಲ, ಆಮೇಲೆ ಕೇಳೋದ. ಇಲ್ಲ ಇಲ್ರಿ, ಒಂದು ನಿಮಿಷ, ಆಮೇಲೆ ಡೈವರ್ಟ್ ಆಗ್ತದೆ.
ವಿಷಯ ಡೈವರ್ಟ್ ಆಗ್ತದೆ, ದಯವಿಟ್ಟು
ಅದೇ ಇರಲಿ, ಆಮೇಲೆ ಕೇಳ್ರಿ, ಹೇಳ್ತೀವಿ.
ಕೇಳಿ ಹೇಳ್ತೇನೆ.
ಈಗ ಒಂದೇ ನಿಮಿಷ ರೀ. ಅಲ್ಲ, ಈಗ ಆಗಲೇ ಅವರು ಹೇಳಿದ್ರಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಭಾಳಷ್ಟು ಅನಾಲಸಿಸ್ ಮಾಡೇ ಹೇಳಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ಲಿಂಗಾಯತರಲ್ಲಿ ಆದಿ ಬಣಜಿಗರು, ಬಣಜಿಗರು ಮತ್ತು ಗಾಣಿಗೇರು ಅಂತೇಳಿ, ಪ್ರವರ್ಗ ಎ, ಪ್ರವರ್ಗ ಬಿ ಅಂತ ಹೇಳ್ಕೊಂಡು they are getting reservation from the state government. ಅವರನ್ನು ಬಿಟ್ಟು ಡಿವೈಡ್ ಮಾಡಿದ್ದಾರೆ, ಅವ್ರನ್ನೆಲ್ಲರನ್ನು ಸೇರಿಸಿದ್ರೆ ನಾವು 1 ಕೋಟಿ ಹಾಕ್ತೀವಿ ಅಂತ ಹೇಳ್ತಾರೆ. ಅದು ಸರಿ. We are going to support the statement delivered by district incharge minister. ಅದ್ರಾಗೇನು ಎರಡು ಮಾತು ಇಲ್ಲ. ಅವ್ರನ್ನೂ ಎಲ್ಲರನ್ನೂ ಸೇರಿಸಿ ಮಾಡಲಿ. ಇದೇ ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರಲ್ಲ, ಅವ್ರನ್ನೆಲ್ಲ ತೊಗೊಂಡ್ಕೊಂಡು ಮಾಡಿದ್ರು, ಅವರು 1 ಕೋಟಿ ಆದರೂ ಸಹಿತ ನಮಗೆ ಖುಷಿ ಅದ. ಆದರೆ ನಮ್ಮದು ಏನದ ಅಂದ್ರೆ, ಈಗೇನು ಜಾತಿ ಗಣತಿ ಸಾಮಾಜಿಕ ಆರ್ಥಿಕ ತಳಹದಿ ಮೇಲೆ ಏನು chief minister, honourable chief minister ಈ ಒಂದು ಈ ಕಾಂತರಾಜ ಕಮಿಷನ್ದು ಏನು ಈಗಾಗಲೇ ಕ್ಯಾಬಿನೆಟ್ ಮುಂದೆ ಇಟ್ಟಿದ್ದಾರೆ, ಎಲ್ಲರಿಗೂ ಸಂಬಂಧಪಟ್ಟ ಮಿನಿಸ್ಟರ್ಸ್ಗಳಿಗೆ he has already given the copies of the report. Siddaramaiah is the only chief minister in India. You please take my name. Siddaramaiah is the only chief minister in India who has given.
ಯಾರು ಈಗ ಯತ್ನಾಳವ್ರ ಬಗ್ಗೆ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ನಮಗೇನು ಅಗತ್ಯ ಇಲ್ಲ, ಏನು ಅವಶ್ಯಕತೆ ಇಲ್ಲ. ಇಲ್ಲ, ಅವ್ರು ಹೇಳಿ, ಅವ್ರ ಪ್ಲಾಟ್ಫಾರ್ಮ್ನಾಗ ಅವ್ರು ಹೇಳಿ, ಇದು ಡೈಲ್ಯೂಟ್ ಆಗೋದು ಬೇಡ ನಮ್ಮ ಉದ್ದೇಶ.
ಸರ್, ಹಂಗಲ್ಲ, ಜಾತಿ ಗಣತಿ ಬಗ್ಗೆ ಅವರು ಹೇಳಿದ್ದು. ಅಲ್ಪಸಂಖ್ಯಾತರನ್ನ ನೀವು ನಂಬರ್ 1 ಅಂತ ಹೇಳಿ ತೋರಿಸಿದಿರಿ. ಹಂಗಿದ್ರೆ ಅವ್ರನ್ನ ಬಹುಸಂಖ್ಯಾತರ ಅಂತ ಹೇಳಿ ಘೋಷಣೆ ಮಾಡ್ರಿ. ಯಾರು ಅಲ್ಪಸಂಖ್ಯಾತರು ಇದ್ದಾರೆ ಅವ್ರಿಗೆ ಹಾಕಿದ್ರೆ ಅವ್ರಿಗೆ ಏನಾದ್ರು ಮೀಸಲಾತಿ
ಹೌದು, ಬಹುಸಂಖ್ಯಾತರ ಘೋಷಣೆ ಮಾಡ್ರಿ. ಬಹುಸಂಖ್ಯಾತ ಸಿಗ್ಬೇಕಂದ್ರೆ ಎಲ್ಲ ರಕ್ಷಣೆ ಅವಕಾಶಗಳನ್ನ ಅವ್ರಿಗೆ ಕೊಡ್ರಿ.
ಅದನ್ನೇ ಅವರು ಹೇಳಿದ್ದು, ಅದನ್ನೇ ಸರ್. ಅವ್ರು ಕೊಡ್ಬೇಕಾ ಅದನ್ನೇ.
ಹೌದು, ಈಗ ಅವ್ರ ಏನು 75 ಲಕ್ಷ ಮುಸ್ಲಿಮಾನ್ ಜನಾಂಗದ ಒಂದು ಸಂಖ್ಯೆ ಇವತ್ತು ತೋರಿಸಿದಾರೆ ಇದರಲ್ಲಿ. ಆ ಜನಸಂಖ್ಯೆ ಅನುಸಾರವಾಗಿ ನೀವು ಎಲ್ಲ ಕಡೆ ಟಿಕೆಟ್ ಕೊಡ್ರಿ. 50 ಮಂದಿಗೆ ಟಿಕೆಟ್ ಬೇಕಾಗ್ತದೆ.
ಅಲ್ಲ, ಅದಕ್ಕೆ ಅದನ್ನೇ.
ಯಾವುದೇ ರಾಜಕೀಯ ಪಕ್ಷ ಅವರು ಕೊಡಬೇಕು, ನಾವು ಕೊಡಬೇಕು.
ಅಲ್ಲ, ಅವರಲ್ಲಿ ಆಂತರಿಕ ಜಾತಿ ಗಣತಿ ಆಗಲಿ ಅಂತ.
ಅಲ್ಲ, ನಾವು ಅವ್ರಿಗೆ ಕೊಡ್ಬೇಕಂತ ಒಪ್ತೀವಿ ನಾವು.
ಮುಸ್ಲಿಮರಲ್ಲಿ ಒಳ ಜಾತಿಗಳಿದಾವಲ್ಲ, ಜಾತಿಗಳನ್ನು ಗಣತಿ ಮಾಡಿ
ಯಾವುದು?
ಜಾತಿ ಇಲ್ಲ.
ಎಲ್ಲಿ?
ಮುಸ್ಲಿಮ್ರೊಳಗ ಜಾತಿ ಇಲ್ರಿ, ಒಳ ಜಾತಿ ಇಲ್ಲ. ಮುಸ್ಲಿಂ ಒಳಗ ಒಳ ಜಾತಿ ಇಲ್ಲ. ಮುಸ್ಲಿಂ ಒಳಗ ಪಂಗಡಗಳತ್ತಿದೆ, ಶಿಯಾ ಸುನ್ನಿ ಇರ್ಬೋದು, ಬಟ್ ಯಾವುದೇ ಇದ್ದಿದ್ದು ಇಲ್ಲ, ಅದು ಬಹಳ ಅಷ್ಟು ಮಟ್ಟಿಗಿಲ್ಲ. ಈಗ ಹೆಂಗೆ ಲಿಂಗಾಯತ್ರೊಳಗೆ ಪಂಚಮಶಾಲಿ, ನೀವು ಬೇರೆ ಇದು ತಗೋರಿ, ರೆಡ್ಡಿಸ್ ತಗೋರಿ, ಇವ್ರು ಭಾಳ ದೊಡ್ಡ ಸಂಖ್ಯೆ ಅದಾರ. ನಮ್ಮಲ್ಲಿ ಸುನ್ನಿ are the majority. ಅದಕ್ಕೆ it is negligible other caste, ಅದು ಪ್ರಶ್ನೆ ಬರಲ್ಲ. Muslims are one.
Mulla Sab.
ಇದೊಂದು ಸರ್ಕಾರದ ಸಾಮಾಜಿಕ ನ್ಯಾಯದಡಿ ಫಸ್ಟ್ ಸ್ಟೆಪ್ ಅದ. ಬರೀ ಜನರಿಗೆ ಅರಿವು ಆತು ನಾವು ಎಷ್ಟು ಜನಸಂಖ್ಯೆ ಇದ್ದೇವೆ, ಇದ್ರ ಮ್ಯಾಗೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ತಮ್ಮ
ಇದ್ರ ಬಗ್ಗೆ ಎಲ್ಲ ಸಂಶೋಧನೆ ಆಗ್ತದೆ.
ಮಾಡಿ ಇದ್ರ ಹಿಂದೆ 2, 3, 4 ವರ್ಷ ಹಿಂದೆ ಮಾಡಿದ್ರು ಸಾಹೇಬ್ರ. ಒಂದು ಲಾಸ್ಟ್ ಹೇಳಿ ನಾನು ಮುಗಿಸ್ತೀನಿ. ಇದೇ ಕಾಂತರಾಜ್ ವರದಿಯಲ್ಲಿ 75 ಲಕ್ಷದಿಂದ ಎಷ್ಟೋ ನಮ್ಮ ಮುಸ್ಲಿಮರಿದ್ದಾರೆ. ಮತ್ತು ನಾವೇನು ಇವತ್ತು 4%, 4% ಇದು ಮಾಡ್ಲಾಗ್ತದೆ, ನಮ್ಗೆ ಇದು ಇದೆ, ರಿಸರ್ವೇಷನ್ ಇದೆಯಲ್ಲ, ಅದನ್ನು 8% ಏರ್ಸಂದಿದ್ದು ಒಂದು ಭಾಳ ನ್ಯಾಯಯುತ ಆಗಿದೆ. ಅದನ್ನು ಇಂಪ್ಲಿಮೆಂಟ್ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ನಮ್ದು ಇದು.
ಯಾಕ್ರಿ?
ಏನು ಕ್ವಶನ್ ಕೇಳ್ತೀರಿ?
ಕುಮಾರಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳು, ಈಗ ಬಿಜೆಪಿ ಸರ್ಕಾರದಲ್ಲಿ ಅದಾರ ಅವರು, ಮತ್ತೆ ರಂಭಾಪುರಿ ಶ್ರೀಗಳು ಇಬ್ರು ಹೇಳುದು ಅಂದ್ರೆ ಒಂದು ಇದು ಇದರಿಂದ ಜಾತಿಯನ್ನು ಒಡಕುಂಟು ಮಾಡಕ ಉದ್ದೇಶದಿಂದ
ಇವರಿಗೆ ಅವ್ರದೇ ಆಗಿರ್ತಕ್ಕಂಥ ಇತಿಹಾಸ ಇದೆ. ಆಮೇಲೆ ಜೊತೆಗೆ ನಮಗೇನು ದುರ್ದೈವ ಅನಿಸ್ತಾ ಇದೆ ಅಂದರೆ, ಇವತ್ತು ಮೈಸೂರಿನ MPಗಳಾಗಿರ್ತಕ್ಕಂಥ ಯದೂರು ಕೃಷ್ಣದ ಚಾಮರಾಜ ಒಡೆಯರ್ ಅವರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ಬಹುತೇಕವಾಗಿ ಯಾರು ಕೃಷ್ಣರಾಜ ಒಡೆಯರು ಇಡೀ ರಾಜ್ಯಕ್ಕೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟಿರ್ತಕ್ಕಂಥವ್ರು. ಭಾರತ ಸರ್ಕಾರ ಸ್ವತಂತ್ರ ಬರೋದಕ್ಕಿಂತ ಮುಂಚೆ
ರಂಭಾಪುರಿ ಶ್ರೀಗಳು ಅದನ್ನು ಅವರು ವಿರೋಧ ಮಾಡಲ್ಲ.
ನೋಡ್ರಿ, ಕುಮಾರಸ್ವಾಮಿ ಅವರೀಗ RSS ಒಳಗಡೆ ಇದಾರೆ, ಈಗ ಅವ್ರ ಮೈಂಡ್ ಅಲ್ಲಿದೆ.
BJP
ಅವ್ರು ಏನು ಹೇಳ್ತಾರ ಅದನ್ನು ಅವ್ರು ಹೇಳ್ತಾರೆ. ಇನ್ನು ರಂಭಾಪುರಿ ಜಗದ್ಗುರುಗಳು ಹೇಳಿದ್ರೆ ಬಹುಶಃ ನಮ್ಮೆಲ್ಲರೂ ದುರ್ದೈವ. ಮಠಾಧೀಶರು ಎಲ್ಲರಿಗೆ ಮಾರ್ಗದರ್ಶನ ಮಾಡ್ಕೊತಿರ್ಬೇಕು. ಅವರು ನೇರವಾಗಿ ರಾಜಕೀಯಕ್ಕೆ ಇಳಿದು ಇವತ್ತು ಬೀದಿ ಹೋರಾಟ ಮಾಡ್ತಾರಂದ್ರೆ ನಾಳೆ ಅವರು ಖಾದಿ ಹಾಕ್ಕೊಂಡು ಇಂಥ ವಿಚಾರ ಹೇಳಿದ್ರೆ ಅವ್ರಿಗೆ ಉತ್ತರ ಕೊಡ್ಬೋದು ನಾವು.
ಕೆಲವೊಂದು ಬಿಜೆಪಿ ಅವರು ಸರ್ಕಾರ ಪತನ ಆಗ್ತದೆ ಅಂತಾರೆ ಈ ವರದಿಯಿಂದ.
ಮಠಾಧೀಶ ಜಾತಿ ಇರಂಗಿಲ್ಲ.
ಇನ್ನೂ ಬಹಳ ಬಲಿಷ್ಠ ಆಗ್ತದೆ ಇದು ಸರ್ಕಾರ.
ಮಾಡ್ರೆ ತಿಳಿತು. ಪಕ್ಷ ಕಾಂಗ್ರೆಸ್ ನೀತಿನೇ ಇದೆ. ಕಾಂಗ್ರೆಸ್ ಪಾರ್ಟಿ ವಿರುದ್ಧ ಹೆಂಗ್ ಮಾಡ್ತೀರಿ ನೀವು? ಕಾಂಗ್ರೆಸ್ ಪ್ರಣಾಳಿಕೆಯಲ್ಲೇ ಇದೆ ಇದು. ಅದಕ್ಕೆ ಅದನ್ನ ಬೆಂಬಲಿಸಿ ಹೋರಾಟ ಮಾಡ್ತೀವಿ.
ವಾಸಿ ಸರ್,
ಪ್ರಣಾಳಿಕೆ
ಬರ್ರಿ ಹೋಗೋಣ.
ಈ ಜಾತಿ ಗಣತಿಯನ್ನ ವಿರೋಧ ಮಾಡ್ತಕ್ಕಂಥವ್ರು ಸತ್ಯವನ್ನ ಒಪ್ಪಿಕೊಳ್ಳದೆ
ಯಾರು? ಈಗ ಮುಸ್ಲಿಂ ಅವ್ರು ಮಾತಾಡ್ತಾರೆ.
75
Given an authority to this report. ಯಾಕೆ ಹೇಳ್ತೀನಂದರೆ, after Nitish Kumar Bihar chief minister ಏನು ಫಸ್ಟ್ ಸಬ್ಮಿಟ್ ಮಾಡಿದ್ರು, ಅದರ ನಂತರ ಇದನ್ನು ಸಬ್ಮಿಟ್ ಮಾಡಿದವರು ನಮ್ಮ ಆನರೇಬಲ್ ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯನವರು. ಈಗ ನಮ್ಮ ಅಧ್ಯಕ್ಷರು, ನನ್ನ ಸಹೋದ್ಯೋಗಿಗಳು ಹೇಳ್ತಾರೆ, ಹೇಳ್ದಂಗೆ ಲಿಂಗಾಯತರ ಬಗ್ಗೆ, ಒಕ್ಕಲಿಗರ ಬಗ್ಗೆ ಯಾರಿಗೂ ಇಲ್ಲಿ ಅಹಿಂದ ವರ್ಗದವ್ರಿಗೆ ಏನೂ ಡಿಫ್ರೆನ್ಸ್ ಇಲ್ಲ. ಅವರ ವರ್ಗದೊಳಗೂ ಹೆಚ್ಚು ಕಡಿಮೆ ಇತ್ತಂದ್ರೂ ಅದನ್ನು ರೆಕ್ಟಿಫೈ ಮಾಡಿ ಅವ್ರ ಸಂಖ್ಯೆನ ಸರಿಪಡಿಸಿ ಮಾಡಿ ಒಟ್ಟು ಈ ಏನು ಕಮಿಷನ್ನ ಏನು ಸಬ್ಮಿಟ್ ಮಾಡೋದು ಇದನ್ನು ಜಾರಿ ಆಗಲೇಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ತಮ್ಮ ಮೂಲಕ ನಾವೆಲ್ಲ ಈಗೇನು we have gathered, see, oppressed community people here, we are going to insist Chief Minister, under any circumstance this report must execute as early as possible. It is our opinion.
ಗಣತಿ ನೀವು ರಿಲೀಸ್ ಮಾಡ್ರಂತ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳ್ಯಾರ. ನಮ್ಮ ಕಾಂಗ್ರೆಸ್ ಪಾರ್ಟಿ ಎಲ್ಲಾರು ಕೂಡಿ ಎಲ್ಲ ಜಾತಿ ಸಮಾನ ಏನು ಅವ್ರದ್ದು ಯಾರ್ಯಾರು ಹಕ್ಕದ ಅವ್ರವ್ರ ಹಕ್ಕು ಕೊಡ್ತಾರೆ. ಏನು ನಮಗೂ ಮುಸ್ಲಿಮ್ಗೊಂದೇ SC STಗೊಂದೇ ಅಂತಿಲ್ಲ. ಎಷ್ಟು ಮಂದಿ ಎಷ್ಟು ಮಂದಿಗೆ ಅದಾರ ಅವ್ರ ಮಂದಿ ಅಷ್ಟಷ್ಟು ಕೊಡ್ತಾರೆ. ನಮ್ಮ ಪಾರ್ಟಿಯವರೇ ಹೇಳ್ಯಾರ, ನಮ್ಮ ಪಾರ್ಟಿಯವ್ರು ಮಾಡ್ತಾರೆ. ಯಾರು ವಿರೋಧ ಮಾಡಿದ್ರು ನಾವು ಅಹಿಂದ ಅವರು ಎಲ್ಲರೂ ಸಪೋರ್ಟ್ ಮಾಡಿ ನಮ್ಗೆ ಇದು ಬಿಡುಗಡೆ ಮಾಡ್ರಿ ಅಂತ ನಾವು ಸಿದ್ದರಾಮಯ್ಯ ಸಾಹೇಬ್ರಿಗೆ ಮನವಿ ಮಾಡ್ತೀವಿ.
ಬಾಸಿ ಸರ್, ಏನದ ಅದನ್ನೇ ಮುಂದುವರ್ಸ್ಕೊಂಡು ಹೋಗಿ ಅಧಿಕಾರ ಮುಂದೆ ಆದರೂ ಕೂಡ ಮುಂದುವರೆದ ಜಾತಿಯಲ್ಲೇ ಇರಬೇಕನ್ನೋಂಥ ಹುನ್ನಾರ ಇದೆ ಇದ್ರಲ್ಲಿ. ನಾನು ನೇರವಾಗಿ ಹೇಳ್ತೀನಿ, ಅದನ್ನು ಸತ್ಯವನ್ನು ಒಪ್ಕೊಳ್ತಾ ಇಲ್ಲ ಅವರು. ಆಮೇಲೆ ಈ ಅಹಿಂದ ವರ್ಗ ಬಹುಸಂಖ್ಯಾತರು ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ಅನ್ನೋದೇ ಅವರ ವಿರೋಧಕ್ಕೆ, ಅವರ ಕಳವಳಕ್ಕೆ ಕಾರಣ. ಗೊತ್ತಿದೆ ಇದು ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ಅಂತ. ಅದನ್ನು ಸಾಕಷ್ಟು ವಿರೋಧ ಮಾಡ್ಕೊಂತ ಹೋಗುವಂಥ ವಿಚಾರ ಅವರು. ಅದಕ್ಕೆ ನಾವೇನು ಹೇಳ್ತೀವಿ, ಬಸವಣ್ಣವರು ಸಮಬಾಳು ಸಮಪಾಲು ಹೇಳಿದ್ರು. ಅದನ್ನು ನೀವು ಬಸವಣ್ಣನ ಅನುಯಾಯಿ ನಿಜವಾಗ್ಲೂ ಆಗಿದ್ದರೆ ನೀವು ಅದನ್ನು ಒಪ್ಕೊಳ್ಬೇಕು. ಹಿಂದೆ 75 ವರ್ಷಗಳಿಂದ ಆದಂಥ ತಪ್ಪನ್ನು ಮುಂದುವರ್ಸಬಾರ್ದು. ಅದನ್ನು ಸರಿಪಡಿಸಿ ಎಲ್ಲರಿಗೂ ಅಧಿಕಾರ ಹಂಚಿಕೆ ಆಗಲಿ, ಆರ್ಥಿಕ ಸಮಾನತೆ ಆಗಲಿ ಬರಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯ. ಇದೇ 17ಕ್ಕೆ ಏನು ಸಚಿವ ಸಂಪುಟ ಸಭೆ ಇದೆ, ಅದನ್ನು ಯಾವುದೇ ರೀತಿ ಮುಂದುವರಿಲಾರೆ ಎಲ್ಲರ ಅಭಿಪ್ರಾಯಗಳು ತಗೊಂಡು ಎಲ್ಲರ ವಿಶ್ವಾಸಕ್ಕೆ ತಗೊಂಡು ಅದನ್ನು ಬಹಿರಂಗಪಡಿಸ್ಬೇಕನ್ನಂತ ನಮ್ಮದು ಒತ್ತಾಯ ಇದೆ.
ಅಂದ್ರೆ ಈಗ ಒಂದ್ ಸ್ವಲ್ಪ ಯಾಕೋ ಬಸವಣ್ಣನವರ ಸಮಪಾಲು ಸಮಬಾಳು ಒಂದ್ ಸ್ವಲ್ಪ ವ್ಯತ್ಯಾಸ ಕಂಡು ಬಂದದ ಅಂತ ಅನಿಸ್ತದೆ.
ಯಾವಾಗಲೂ ಅದರ ಅದು ಯಾವಾಗಲೂ ಅದ.
ಅಲ್ಲ, ಯಾವ್ದು 70 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ರು, ಈಗಲೂ ಮುಂದುವರಿಸ್ತಾ ಇದ್ದಾರೆ.
ಹೌದು. ಸರ್, ಅಂಬೇಡ್ಕರ್ ಹೇಳಿದಂಥ ಸಂವಿಧಾನದ ಆಶಯಗಳು, ಬಸವಣ್ಣವ್ರು ಹೇಳಿದಂಥ ಸಮಬಾಳ ಸಮ ಇವತ್ತಿಗೂ ಬಂದಿಲ್ಲ. ಇವತ್ತಿಗೂ ಅದರಲ್ಲಿ ನಾವು ಕೊರತೆ ಎದುರಿಸ್ತಾ ಇದ್ದೀವಿ. ಎಲ್ಲಿ ಇಂಪ್ಲಿಮೆಂಟ್ ಆಗಿದೆ? ಅಂಬೇಡ್ಕರ್ ತತ್ವನೂ ಪೂರ್ತಿಯಾಗಿ ಆಗಿಲ್ಲ, ಬಸವಣ್ಣವ್ರ ತತ್ವನೂ ಆಗಿಲ್ಲ. ಹಿಂದಾದಂಥ ತಪ್ಪುಗಳು ಮುಂದುವರಿಬಾರ್ದು, ಅದನ್ನು ಸರಿಯಾಗಿ ಪಡಿಸಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ವಿರೋಧ ಮಾಡೋರಿಗೆ.
ಹೇಳಿ.